ಓಂ ಶಂ ಶನೈಶ್ಚರಾಯ ನಮಃ. ಶಿಕ್ಷೆ ಕೊರ್ನಂಚನ ವ್ಯಕ್ತಿನ ತೂದು ವಿಕ್ರಮಾದಿತ್ಯ ರಾಜನ ತೂತು ಈ ಚಂದ್ರಸೇನ ರಾಜಗೆ ಅತ್ಯಂತ ಕೋಪ ಬತ್ತಣಿಗೆ. ಪಂಡಿಗೆ ಆನಿತ ದಿನ ಯಾನೆ ನಿನ್ನ ಕೈಕಾರನ ಮಾತ್ರ ಕಡ್ತದ ತಪ್ಪು ಮಲ್ತೆಯಾನ, ನಿನ್ನ ತರೆನೇ ಕಡ್ಪೊಣಾಂಡಿಯಾನೆ ಪನ್ಪುನಂಚಿನ ಒಂಜಿ ಕೋಪೊಡಾಯ ಪಂಡೆಗೆ ಇನಿತ ದಿನ ನಿನ್ನ ಅಕೇರಿದ ದಿನ ನಿನ್ನ ತರೆನೆ ಯಾನಿತ್ತ ಕಡಪುವೆ ಪನ್ಪುನಂಚಿನ ಕೋಪಡು ಖಡ್ಗನ ಬತ್ತದ ಆಯನ ತರೆನ ಕಡ್ಪೊಡು ಪನ್ಪನ ಸಂದರ್ಭಕ್ಕೆ ಏಳೂವರೆ ವರ್ಷ ಪೂರ್ತಿ ಆಂಡ್. ಶನಿದೇವರ್ನ ಆ ಪ್ರಭಾವದ ವಿಕ್ರಮಾದಿತ್ಯ ರಾಜ ಪಿದಾಯಿ ಬರ್ಪನಂಚಿನ ಸಮಯ. ಅಬಗ ವಿಕ್ರಮಾದಿತ್ಯ ರಾಜನ ಎದುರು ಚಂದ್ರಸೇನೆ ರಾಜೆ ಕತ್ತಿ ಬತ್ತೊಂದು ಆಯನ ತರೆನ ಕಡ್ಪೊಡು ಪನ್ಪನ ಸಂದರ್ಭಕ್ಕೆ ಶನಿದೇವರ ಪ್ರತ್ಯಕ್ಷ ಆದ ಚಂದ್ರಸೇನ ರಾಜನ ತಡೆಯರಿಗೆ ಪಂಡೆಗೆ ಈ ಮಲ್ಲ ತಪ್ಪು ಮಲ್ತಂದುಳ್ಳ ಇಂಬೆ ಏರೇ ಪಣದ ನಿಕ್ಕು ಗೊತ್ತುಜ್ಜಿ, ನಿನ್ನ ನೀ ಆರಾಧನೆ ಮಲ್ಪನಂಚಿನ ನಿಕ್ಲೆನ ಮಾತ ಮಲ್ಲ ಆರಾಧ್ಯ ವ್ಯಕ್ತಿಯಾನಂಚಿನ ಚಕ್ರವರ್ತಿಯಾನಂಚಿನ ಉಜ್ಜಯಿನಿತ ಅರಸು ವಿಕ್ರಮಾದಿತ್ಯ ಇಂಬೆ ಎನ್ನ ನಿಂದನೆ ಮಲ್ತದೆ, ಎನ್ನ ಮಾಯಪಾಶಗ ಒಳಗಾತ ಏಳೂವರೆ ವರ್ಷದ ಕಾಲ ನಿನ್ನ ಊರುಡು ಕೈಕಾರಗಳಿಜ್ಜಂದೆ ಈತ ಮಾತ ಕಷ್ಟ ಬರ್ಪನ ಸ್ಥಿತಿ ಬತ್ತಂಡು ಪಣದ ಶನಿದೇವರ ಪಂಡರಿಗೆ. ವಿಕ್ರಮಾದಿತ್ಯ ರಾಜೇ ದಯನೀಯವಾದ ಭಕ್ತಿಪೂರ್ವಕವಾದ ವಿಕ್ರಮಾದಿತ್ಯ ರಾಜ ಶನಿದೇವರಿಗೆ ನಮಸ್ಕಾರ ಮಾಡ್ತರಿಗೆ. ಶನಿದೇವರ ಕೇಂಡರಿಗೆ ಬಹಳ ನೀ ಏಳೂವರೆ ವರ್ಷಗಳ ಕಾಲ ಬಹಳ ಕಷ್ಟ ಬತ್ತೈ, ಎಂಚಿನ ವರಬೋಡು ಬಣದ ವಿಕ್ರಮಾದಿತ್ಯ ರಾಜಡ ಕೇಂಡರಿಗೆ. ವಿಕ್ರಮಾದಿತ್ಯ ರಾಜ ಪಂಡೆಗೆ ಎನ್ನ ಕೈಕಾರಗಳಿದ್ದಿ ಸ್ವಾಮಿ, ಎನ್ನ ದುಂಬುದ ಲೆಕ್ಕನೆ ಯಾನು ದುಂಬು ಎಂಚ ಇತ್ತೇನೆ ಅಂಚನೆ ಎಂಕು ಸ್ವರೂಪನ ಕೊರ್ಲೆ ಬಣದ ವಿಕ್ರಮಾದಿತ್ಯ ರಾಜೆ ಪ್ರಾರ್ಥನೆ ಮಲ್ತರಿಗೆ. ಶನಿದೇವರೇ ದುಂಬುದ ಲೆಕ್ಕನೆ ವಿಕ್ರಮಾದಿತ್ಯ ರಾಜಗೆ ರೂಪ ಸೌಂದರ್ಯ ಕೈಕಾರಗಳಿನ ಮಾತ ವಾಪಸ್ಸು ಕೊರಿಯರು. ಆ ಸಂದರ್ಭಡು ವಿಕ್ರಮಾದಿತ್ಯೆ ಶನಿದೇವರಡ ಕೇಂಡರೆ ಪಂಡರಿಗೆ ಬಹಳಾತ ಕಷ್ಟ ಕೊರಿಯಾರ ಸ್ವಾಮಿ ಇಂಕ್ ಪಣದ ಏಳೂವರೆ ವರ್ಷ ಯಾನು ಬಹಳಷ್ಟು ಕಷ್ಟನ ಅನುಭವಿಸಾದ ಬತ್ತುಂಡತ್ತ ಪಣದ ಶನಿದೇವರಡ ಪಂಡರಿಗೆ. ಶನಿದೇವರ ಪಂಡರಿಗೆ ಈ ಕೇವಲ ಮನುಷ್ಯ ಮಾತ್ರ ದೇವಾನು ದೇವತೆಗಳ ಯಾನ ಕಷ್ಟನ ಕೊರತೆ ಆ ವಿಷಯನ ಪಣಪೆ ಕೇಂಡ್ಲ ಪಣದ ಶನಿದೇವರ ಇತ್ತೆ ಎಂಚ ಆರು ಶನಿದೇವರ ಬೇತೆ ಬೇತೆ ದೇವಾನು ದೇವತೆಗಳಿಗೆ ಕಷ್ಟ ಕೊರತೆಯರ ಪನಪನಂಚಿನ ವಿಷಯನ ಪಣಿಯರ ಪ್ರಾರಂಭ ಮಾಡ್ತೇವೆ. ನಮ್ಮ ದೇವತೆಗಳನ್ನ ಗುರು ಪನ್ಪೇರ ಬೃಹಸ್ಪತಿ ಪಣತ ದೇವತೆಗಳಿಗೆ ಮಾತ ಗುರುಸ್ಥಾನಡುಪ್ಪುನಾರು. ಅಂಚಿತನ ಬೃಹಸ್ಪತಿನ ಆಸ್ಥಾನಕ ಬತ್ತಿನಂಚಿನ ಶನಿದೇವರ ಒಂಜಿ ದಿನ ಬೃಹಸ್ಪತಿಡ ಕೇಂಡರಿಗೆ ಈರ್ನ ರಾಶಿಯಾನ ಏಳೂವರೆ ವರ್ಷಗಳ ಕಾಲ ಪ್ರವೇಶ ಮಲ್ಪೆರ ಅನುಮತಿ ಕೊರ್ಲೆ ಪಣತ ಕೇಂಡರು.
ಬೃಹಸ್ಪತಿ ಗುರು ದೇವರ ಪಂಡರಿಗೆ ಖಂಡಿತವಾತಲಿಜಿ ಏಳುವರೆ ವರ್ಷ ಬೋರ್ಚಿ ಪಂಡರಿಗೆ ಏಳುವರೆ ತಿಂಗಳ ಅಂಡ್ಲ ಇಂಕ ಪ್ರವೇಶ ಮಲ್ಪೆರ ಅನುಕೂಲತೆನ ಕೊರ್ಲೆ ಐಕಲ ಒಪ್ಪಿಜೀರ್, ಏಳುವರೆ ದಿನ ಅಂಡಲ ಕೊರ್ಲೆ ಐಕಲ ಒಪ್ಪಿಜೀರ್, ಏಳುವರೆ ಗಳಿಗೆ ಅಂಡ್ಲ ಕೊರ್ಲೆ ಪಣದ ಕೆಂಡರಿಗೆ. ಇಂಬೆ ನಣ ಒತ್ತು ಜಾಣಗ ಖಂಡಿತವಾತಲ ಪೋಪುಜ್ಜೆ ಪನ್ಪನ ತೆರಿನಂಚನ ಬೃಹಸ್ಪತಿ ಪಂಡರಿಗೆ ಖಂಡಿತವಾತಲ ಏಳುವರೆ ಗಳಿಗೆ ಎನ್ನ ರಾಶಿ ಪ್ರವೇಶ ಮಲ್ಪೊಳಿ ಪನಪುನ ಅನುಮತಿನ ಕೊರಿಯರು. ಅಪಗೆಂಚಿನ ಅಂಡೆ ಪಣದ ಕೇಳಿನಾಗ ಬೃಹಸ್ಪತಿ ಲೋಕ ಸಂಚಾರ ಮಲ್ತೊಂದಿತ್ತೇರೆ. ಶನಿದೇವರ ಪ್ರವೇಶಾಪನ ಸಮಯ ಬತ್ತಂಡೆ ಶನಿದೇವರೆಂಚ ಬತ್ತೇರೆ ಪಣದ ಕೇಳಿನಾಗ ಒಂಜಿ ರೈತನ ರೂಪಡು ಬತ್ತೇರಿಗೆ ಒಂಜಿ ರಡ್ಡೆ ಉರ್ವಾರುಕ ಫಲ ಪಣ್ಣಗ ನಮ್ಮ ಆಡು ಭಾಷೆ ನಮ್ಮ ಬಚ್ಚಂಕಾಯಿ ಎಂದು ಪನಪ, ಕಲ್ಲಂಗಡಿ ಹಣ್ಣು ಎಂದು ಪನಪ. ಅಂಚಿತ್ತನ ರಡ್ಡು ಫಲನ ಬತ್ತೊಂದು ಒಂಜಿ ರೈತನ ರೂಪಡು ಬತ್ತಿನಂಚಿನ ಶನಿದೇವರೇ ಈ ಬೃಹಸ್ಪತಿನ ಎದುರು ತಿಕ್ಕದ ಪಂಡರಿಗೆ ಈ ವರ್ಷದ ಎನ್ನ ಸುರೂತ ಬುಳೆಸ್ವಾಮಿ ಈರೇ ಮಲ್ಲ ವ್ಯಕ್ತಿ ಇರು ಸ್ವೀಕಾರ ಮಲ್ಪಡು ಪಣದ ಅರಡ ಕೊರಿಯರಿಗೆ. ಬಹಳ ಸಂತೋಷದ ಸ್ವೀಕಾರ ಮಲ್ತೇರೆ ಬೃಹಸ್ಪತಿ. ಆ ರಡ್ಡು ಪರಂದನೆ ತನ್ನ ಜೋಳಿಗದ ಉಳಾಯಿ ಪಾಡೊಂದು ಪೋಯರು. ಜೋಳಿಗದ ಉಳಾಯಿ ಪಾಡೊಂದು ಪೋನಾಗ ಎಂಚಿನಾಂಡು ಪಣದ ಕೇಳಿನಾಗ ಆ ಊರುದ ಅರಸುನ ಬಾಲೆ ಅಂಚನೆ ಮಂತ್ರಿನ ಬಾಲೆ ಕಾಡಗ ಬೇಟೆಗೋಸ್ಕರವಾದ ಪೋಯಿನಕ್ಲು ಏತ ಪೊರ್ತಾಂಡಲ ಬೈದಿಜ್ಜೀರು. ಅಪಗ ಸೈನಿಕರ ಊರು ಊರು ಅಕ್ಲೆನ ನಾಡಿಯರ ಸುರು ಮಲ್ತೆರಿಗೆ. ಆ ಸಂದರ್ಭಡು ಸೈನಿಕರ ನಾಡೊಂದು ಬನ್ನಗ ಆಚಾರ್ಯ ಬೃಹಸ್ಪತಿ ಮಾರ್ಗ ಮಧ್ಯಡು ತಿಕ್ಕೇರಿಗೆ. ತಿಕ್ಕನಾಗ ಆರ್ನ ಚೀಲೊಡ್ದು ಜೋಳಿಗೆ ಹಿಡ್ದು ನೆತ್ತೆರದ ಬಿಂದು ತೀರ್ಥ ಬೋರೋ ಅಂತಿತ್ತನು. ಐನು ತೂನಗ ಸೈನಿಕರಿಗೆ ಆಶ್ಚರ್ಯ. ಈರ್ನ ಜೋಳಿಗೆನ ದೆಪ್ಪುಲೇ ಪಣದ ಕೇಂಡೇರೆ. ಅಂಚ ಜೋಳಿಗೆನ ದೆತ್ತು ತೂನಗ ಆ ಜೋಳಿಗೆಡ ರಡ್ಡು ಪರಂದದ ಬದಲ ರಡ್ಡು ಜೋಕ್ಲೆನ ತರೆ ಇತ್ತಣಿಗೆ. ಅಪಗ ಸೈನಿಕರ್ನ ಆರೇನ ಬಂಧನ ಮಲ್ತೊಂದು ರಾಜನ ಆಸ್ಥಾನದಲ್ಲಿ ತಂದು ಪೋಯರು. ಜೋಕ್ಲೆನ ತರೆತುವಿನಂಚಿನ ರಾಜಗ ಆಘಾತವಾದ ಪಂಡೆಗೆ ಇಂಬ್ಯನ ಶೂಲಗ ಪಾಡ್ಲೆ ತ್ರಿಶೂಲಗ ಪಾಡ್ದ ಇಂಬ್ಯಗ ಘೋರವಾಯನ ಶಿಕ್ಷೆ ಕೊರ್ಲೆ ಪನಪನ ಆಜ್ಞೆನ ಮಲ್ತೇರು. ಅಪಗ ಸೈನಿಕರನ್ನ ಬೃಹಸ್ಪತಿ ಪಂಡರಿಗೆ ನಣ ಒಂಜಿ ರಡ್ಡು ಗಳಿಗೆ ಕಾಪುಲೆ ಏಳುವರೆ ಗಳಿಗೆ ಅಂಡ ಎನ್ನ ಈ ಕಷ್ಟದ ಮಾತ ಯಾನ ಪಿದಾಯಿ ಬರ್ಪೆ ರಡ್ಡುಗಳಿಗೆ ದಯಮಾಲ್ತ ಕಾಪುಲೆ ಪಣತ ಸೈನಿಕರಡ ಕೇಂಡರಿಗೆ. ಅಂಚ ಏಳುವರೆ ಗಳಿಗೆ ಪೂರ್ತಿಯಾಂಡ. ಅಪಗ ಸೈನಿಕರೇ ನಣ ಶೂಲಕ ಪಾಡಗ ತ್ರಿಶೂಲಕ ಇಂಬ್ಯನ ಪಾಡದೆ ಇಂಬ್ಯನ ಮರಣದಂಡನೆ ಕೊರ್ಕ ಪಣ ತೀರ್ಮಾನ ಮಲ್ತಿನ ಸಂದರ್ಭಡೆ ಶನಿದೇವರ ಪ್ರತ್ಯಕ್ಷಾತೆ ಅಲ್ಪ ಮಾತ ವೃತ್ತಾಂತನ ತೆರಿಪಾಯರಿಗೆ. ಆ ರಡ್ಡು ತರೆಯಿತ್ತಿನ ಜಾಗಡಿತ್ತೆ ವಿರಹ ಪರಂದ ವಾಪಾಸ ಬತ್ತಂಡೆ. ಆತ ಮಾತ್ರ ಬತ್ತೆ ಬೇಟೆಗೆ ಪೋಯಿನಂಚಿನ ರಾಜನ ಮಂತ್ರಿನ ಜೋಕ್ಲು ವಾಪಾಸ್ ಅರಮನೆಗೆ ಬತ್ತೇರು. ರಾಜಗ ಮಾತ ವಿಷಯ ಗೊತ್ತಾಂಡು ಶನಿದೇವರ ಪಂಡರಿಗೆ ಏಳುವರೆ ದಿನ ಏಳುವರೆ ಗಳಿಗೆ ಯಾನ ಇಂಬೆರ್ನ ಬೃಹಸ್ಪತಿನ ರಾಶಿ ಮಲ್ತಿನ ರಾಶಿಗೆ ಪ್ರವೇಶ ಮಲ್ತಿನ ಫಲ ಆರಿಗೆ ಈ ರೀತಿಯ ಕಷ್ಟ ಬತ್ತಂಡೆ ಪಣದ ಶನಿದೇವರ ಪಂಡರಿಗೆ. ಅಂಚನೆ ಶಿವದೇವರ್ನಲ ಕೂಡ ಶನಿದೇವರ ಬುಡ್ತಿಜೇರು. ಆ ರೀತಿಯಾದ ಪಣದ ಕೇಳಿನಾಗ ಕೈಲಾಸುಡಿತ್ತಿನಂಚಿನ ಶಿವದೇವರನ್ನ ಆಸ್ಥಾನಕ ಪೋಯಿನಂಚಿನ ಶನಿದೇವರ ಪಂಡರಿಗೆ ಯಾನ ಈರ್ನ ರಾಶಿ ಪ್ರವೇಶ ಮಲ್ಪೊಡು ಪಣದ ಉಳ್ಳೆ ಸ್ವಾಮಿ ಇನಿ ಪ್ರವೇಶ ಮಲ್ಪೊಳಿಯ ಪಣದ ಕೇಂಡರಿಗೆ. ಶಿವದೇವರ ಪಂಡರಿಗೆ ಇನಿ ಬೋಡ್ಚಿ ಎಲ್ಲ ಬಲ್ಲ ಈ ಪಣದ ಕಡಪುಡಾಯರು.
ಅಂಚ ಶಿವದೇವರನ ಮನಸಡಾಂಡೆ ಇಂಬ್ಯಗ ಯಾನ ಈ ಶನಿನ ಕೈಕ ತಿಕ್ಕೆರ ಬಲ್ಲಿ ಬಣದ ಶಿವದೇವರೆಂಚಿನ ಮಲ್ತೇರೆ ಬಣದ ಕೇಣ್ಣಕ ಒಂಜಿ ದೂರದ ದ್ವೀಪಗಬಹುದು ಅಲ್ಪ ಇತ್ತಿನಂಚಿನ ಒಂಜಿ ಬಿದಿರದ ಹೊಟ್ಟೆದ ಉಳಾಯಿ ಒಂಜಿ ಪಿಜಿನದ ರೂಪಡು ಎಲ್ಲೆ ರೂಪಡು ಕುಳಿದು ಶಿವದೇವರ ಆ ರಾತ್ರಿ ಅಲ್ಪ ಕಳೆಯರು. ಮನದಾನಿ ವಾಪಾಸ ಕೈಲಾಸ ಪಟ್ಟಣಕ್ಕೆ ಬತ್ತೇರೆ. ಅವೇ ಸಂದರ್ಭಕ್ಕೆ ಶನಿದೇವರಲ್ಲ ಬತ್ತೇರಿಗೆ ಬತ್ತದ ಕೇಣ್ಣ ಸಂದರ್ಭ ಬತ್ತಿನಂಚಿನ ಸಂದರ್ಭಡು ಶಿವದೇವರ ಪಂಡರಿಗೆ ಕೋಡೆ ಈ ಬೈದುಪ್ಪ ಆಂಡ ಈ ಕೈಲಾಸಡ ಯಾನ ಇಜ್ಜಾಂಡೆ ಪಣದ ಶಿವದೇವರೇ ಒಂಜಿ ವ್ಯಂಗ್ಯವಾದ ಶನಿದೇವರ ಪಂಡರಿಗೆ. ಅಪಗ ಶನಿದೇವರ ಪಂಡರಿಗೆ ತ್ರಿಮೂರ್ತಿಗಳೆಡೆ ಲಯಕರ್ತ ಈರು ಮಲ್ಲ ಸ್ಥಾನಡುಪನಾರ ಈರು ಒಂಜಿ ದಿನ ಇಡೀ ಕೈಲಾಸ ಲೋಕನೇ ಈರು ಬುಡುದು ಒಂಜಿ ದೂರದ ದ್ವೀಪದ ಒಂಜಿ ಬಿದಿರದ ಹೊಟ್ಟೆದ ಉಳಾಯಿ ಒಂಜಿ ಎಲ್ಯ ರೂಪಡಿ ಈರು ಕುಳ್ಳೊಡು ನಾನಕ ಅವು ಎನ್ನ ಪ್ರಭಾವ ಸ್ವಾಮಿ ಪಣದು ಶನಿದೇವರ ಪಂಡರಿಗೆ. ಬಹಳ ಸಂತೋಷ ಅಂಡೆ ಶಿವದೇವರ ಕೈನ ಕೇಂಡದೆ. ಆರೆಗೆ ಶನಿದೇವರಿಗೆ ವರಪ್ರದಾನನ ಮಲ್ತೇರಿಗೆ ಶಿವದೇವರು. ಅಂಚನೆ ಅಯೋಧ್ಯ ವಾಸಿಯಾನಂಚಿನ ಶ್ರೀರಾಮ ದೇವರನ್ನ ರಾಶಿಗೆ ಪ್ರವೇಶ ಮಲ್ತಿನ ಸಂದರ್ಭಡೆ ಶನಿದೇವರೇ ಒಂಜಿ ಪ್ರಭಾವ ಎಂಚ ಕೊರಿಯರೇ ಪಣದ ಕೇಳಾಗ ರಾಮದೇವರಿಗೆ ಆ ಅಯೋಧ್ಯ ಪಟ್ಟಣ ಬುಡ್ದು ವನವಾಸ ಮಲ್ಪನಂಚಿನ ಸ್ಥಿತಿ ಬತ್ತುಂಡೆ. ಅಂಚನೆ ಸೀತಾ ಮಾತೆನ ರಾಶಿ ಪ್ರವೇಶ ಮಲ್ತಿನ ಸಂದರ್ಭಡೆ ಸೀತಾ ಮಾತೆ ಅಪಹರಣಾಪನಂಚಿನ ರಾವಣದ ಅಪಹರ ಅಪಹರಣಾಪನಂಚಿನ ಪರಿಸ್ಥಿತಿ ಬತ್ತುಂಡಿಗೆ. ಅಂಚನೆ ರಾವಣನ ಪ್ರವೇಶ ರಾಶಿ ಪ್ರವೇಶ ಶನಿದೇವರಿಂಚ ಮಲ್ತೇರು ಪಣದ ಕೇಳಾಗ ರಾವಣೆ ಇಜಿ ಇಡೀ ಮೂಜಿ ಲೋಕನೆ ಇಡೀ ಪ್ರಳಯಾಂತಕೆ ಆದ ಆ ಮೂಜಿ ಲೋಕನ ಕೂಡ ತನ್ನ ಆ ಆಡಳಿತಡು ಹಿಡಿತಡು ಪತ್ತೊಂದಿತ್ತೆ. ಅಪಗ ಒಂಜಿ ಸರ್ತಿ ಎಂಚಾಂಡು ಪಣದ ಕೇಳಿನಾಗ ರಾವಣೆ ತನ್ನ ಆಸ್ಥಾನದ ಸಿಂಹಾಸನ ಇತ್ತಂಡಾಯರು. ಆ ಸಿಂಹಾಸನಗೆ ಒರ್ಂಬ ಮೊಟ್ಟಿಲಾತ ಈ ನವಗ್ರಹರ್ನಕ್ಲೇನೆ ಆ ಒರ್ಂಬ ಮೊಟ್ಟಿಲಾತ ದೀತಿತ್ತೆಗೆ. ಈ ಹಿಂದಿನ ಒಂಜಿ ಸರ್ತಿ ನಾರದ ಮುನಿಕ್ಲೆ ರಾವಣನ ಆಸ್ಥಾನಕ್ಕೆ ಬತ್ತೇರು. ಬತ್ತಿನ ಸಂದರ್ಭದ ನವಗ್ರಹರ್ನಕ್ಲೆನ ಮಾತ ತೂದು ಆ ನಾರದ ಮುನಿಕ್ಲೆ ಅಲ್ಪ ಇತ್ತಿನಂಚಿನ ಶನಿ ನವಗ್ರಹೇರಡು ಶನಿ ಶನಿಲ ಕೂಡ ಒಂಜಿ ವ್ಯಕ್ತಿ. ಅಪಗ ಶನಿದೇವರಡ ಪಂಡರಿಗೆ ಈ ಬೇತೆ ಬೇತೆ ವ್ಯಕ್ತಿಗಳಿಗೆ ಮಾತ ಪ್ರಭಾವ ಕೊರಪ ಈ ರಾವಣನ ಮಿತ್ತ ನಿನ್ನದಾಲ ಪ್ರಭಾವ ಇಜ್ಜ ಪಣದ ವ್ಯಂಗ್ಯವಾದ ಕೇಂಡರಿಗೆ. ಅಪಗ ಶನಿದೇವರ ಪಂಡರಿಗೆ ಈ ರಾವಣೆ ಎಂಕ್ಲೆನ ಮಾತ ಅಧೋಮುಖ ಪಣ್ಣಗ ಮೋಣೆ ತೀರ್ಥ ಮಲ್ತದ ಎಂಕ್ಲೆನ ಬೆರಿಕ ದೊಂಕೊಂದು ಸಿಂಹಾಸನಕ್ಕೆ ಬಡ್ತೊಂದೊಳ್ಳೆ. ಅಪಗ ಎನ್ನ ಪ್ರಭಾವ ಇಂಬ್ಯನ ಮಿತ್ತ ಆವಡು ನನಗ ಎನ್ನ ದೃಷ್ಟಿ ಬೋರುಡು ಎನ್ನ ದೃಷ್ಟಿ ಬೋರುಡು ನನಗ ಯಾನು ಮೇಲ್ಮುಖ ಮೇಲ್ಮುಖವಾದ ಪೋಡೈಕೋಸ್ಕರವಾದ ಎಂಕ್ಲೆನ ಮಾತ ಮಲಕಣೆ ಆತ ಪಾಡ್ಯರ ಆಡ ಪಣ್ಲಾ ಪಣದೆ ಆ ನಾರದ ಮುನಿಕ್ಲೆಡ ಶನಿದೇವರ ಒಂಜಿ ಸೂಚನೆಯನ್ನು ಕೊರಿಯರು. ಅಂಚನೆ ರಾವಣಡ ನಾರದ ಮುನಿಕ್ಲ ಪಂಡರಿಗೆ ನವಗ್ರಹರ್ನಕ್ಲೆನ ಮಾತ ಈ ಆಸ್ಥಾನದ ಸಿಂಹಾಸನದ ಮೊಟ್ಟಿಲಾದ ದೀತ ಅವು ಮಾತ ಸರಿ. ಆಂಡ ಆಕ್ಲೆನ ಬೆರಿಕಿ ದೊಂಕೊಂದು ಬಡ್ತೊಂದೊಳ್ಳ ಆಂಡ ಬೆರಿಡ್ದಲ ಆಕ್ಲೆನ ಎದೆಕ್ ದೊಂಕೊಂದು ಬಡ್ತಂಡ ಅವು ನಿನ್ನ ಘನತೆಗೆ ಒಂಚೂರು ಹೆಚ್ಚು ಕೀರ್ತಿ ಬರು ಪಣತ ನಾರ ನಾರ ನಾರದ ಮುನಿಕ್ಲೆ ರಾವಣನ ಮನಸ್ಸಿಡ ಒಂಜಿ ಚಿಂತನೆಯನ್ನು ಪಾಡಿಯರು.
ರಾವಣಗ್ಲ ಅಂಡೆ ಈ ನಾರದ ಮುನಿಕ್ಲ ಪಣ್ಣಂಚಿನ ವಿಷಯ ಸರಿಯತ್ತ ಪಣದೆ ಆ ಸಂದರ್ಭಡು ಆ ನಾರದ ಮುನಿಕ್ಲ ಪಣ್ಣಂಚಿನ ವಿಷಯ ಸರಿ ಪಣದ ತನ್ನ ಆ ಮೊಟ್ಟಿಲಾದಿತ್ತನಂಚಿನ ನವಗ್ರಹರ್ನಕ್ಲಿನ ಮಾತ ಮಲಕಾಣಿ ಜಪ್ಪುಡಾಯಗೆ. ಒರಿಯವರೇನೆ ಎದೆನ ದೊಂಕೊಂದು ಬಡ್ತಿ ಸುರೂತ ಗ್ರಹೆ ಆದಿತ್ಯ ಗ್ರಹೆ, ರಡ್ನೇ ಗ್ರಹೆ ಅಂಗಾರಕ ಗ್ರಹೆ, ಮೂಜನೇ ಗ್ರಹೆ ಶುಕ್ರಗ್ರಹೆ, ನಾಲ್ನೇ ಗ್ರಹೆ ಚಂದ್ರಗ್ರಹೆ, ಐದನೇ ಗ್ರಹೆ ಬೃಹಸ್ಪತಿ, ಆಜನೇ ಗ್ರಹ ವಿಶೇಷವಾದ ಶನಿಗ್ರಹ, ಬುಧಗ್ರಹ ಅದು ಬುಕ್ಕ ಶನಿಗ್ರಹ ಅಂತ ಪಣ್ತೀರಿ ಏಳನೇ ಗ್ರಹ. ಅಂಚೆತನ ಶನಿಗ್ರಹನ ಎದೆನೆ ದೊಕ್ಕಿನ ದೊಂಕಿನಂಚಿನ ಸಂದರ್ಭಡು ವಕ್ರ ದೃಷ್ಟಿ ರಾವಣನ ಮಿತ್ತು ಬೋಂಡು. ಐದು ಬೊಕ್ಕ ಆಜೇ ತಿಂಗಳು ರಾಮ ರಾಮದೇವರ್ನ ಬಾಣಡ್ದೆ ರಾವಣೆ ಮರಣ ಹೊಂದಿಗೆ. ಅಂಚ ರಾವಣಗ್ಲ ಕೂಡ ಶನಿದೇವರ ದೃಷ್ಟಿ ಪ್ರಭಾವನ ಬೂರ್ವ ಬೀರ್ದೇರು. ಅಂಚನೆ ಶ್ರೀಕೃಷ್ಣ ದೇವರನ್ನ ರಾಶಿ ಪ್ರವೇಶ ಮಲ್ತಿನ ಸಂದರ್ಭ ಶ್ರೀಕೃಷ್ಣ ದೇವರಿಗೆ ಶಮಂತಕ ಮಣಿನೇ ಕಂಡಿಯೇ ಪನಪನಂಚಿನ ಒಂಜಿ ಕಳ್ಳತನದ ಆರೋಪ ಕೃಷ್ಣದೇವರನ್ನ ಮಿತ್ತು ಬತ್ತಂಡು. ಅಂಚನೆ ಪಾಂಡವರ್ನ ರಾಶಿ ಪ್ರವೇಶ ಮಲ್ತಿನ ಸಂದರ್ಭಡ್ ಪಾಂಡವರಿಗೆ ಅಜ್ಞಾತವಾಸ ಬತ್ತಂಡು. ಕೌರವೇರ್ನ ರಾಶಿ ಪ್ರವೇಶ ಮಲ್ತಿನ ಸಂದರ್ಭಡ್ ಕೌರವ ಕರವ ಕೌರವರಿಗೆ ಮಾತ ಕುರುಕ್ಷೇತ್ರ ಯುದ್ಧನು ಮಲ್ಪನಂಚಿನ ಪರಿಸ್ಥಿತಿ ಬತ್ತನ ಅಕ್ಲು ಮರಣನ ಹೊಂದಿಯರಿಗೆ. ಅಂಚನೆ ಹರಿಶ್ಚಂದ್ರನ ರಾಶಿ ಪ್ರವೇಶ ಮಲ್ತಿನ ಸಂದರ್ಭಡೆ ಹರಿಶ್ಚಂದ್ರ ರಾಜೇ ತನ್ನ ಆಸ್ಥಾನನ ಕಳೆಯೊಂದು, ಬುಡೆದಿನ ಕಳೆಯೊಂದು, ಜೋಕ್ಲೆನಕ ಮಾರೊಂದು ಮಾತ ಆಯನ ರಾಜ್ಯ ಸಂಪತ್ತು ಮಾತ ಬೋದು ಸ್ಮಶಾನ ಕಾಯುನಂಚಿನ ಪರಿಸ್ಥಿತಿ ಆಯಕ್ ಬತ್ತಂಡೆ. ಅಂಚನೆ ನಳ ದಮಯಂತಿನ ರಾಶಿ ಪ್ರವೇಶ ಮಲ್ತಿನಂಚಿನ ಸಂದರ್ಭಡೆ ಕಂಡಾಣಿ ಬುಡಿದ ಯಾಕ್ಲು ಬೇತ ಬೇತ ಯಾತ ಬಹಳ ಕಷ್ಟ ಅನುಭವಿಸಂತಿನ ಸ್ಥಿತಿ ಆ ನಳದಮಯಂತಿಗ್ಲ ಬತ್ತಂಡಿಗೆ. ಅಪಗ ಶನಿದೇವರು ಇಂಚ ವಿಕ್ರಮಾದಿತ್ಯ ರಾಜಡ ಪಂಡರಿಗೆ ಈತ ಈತ ಬೇತೆ ಬೇತೆ ವ್ಯಕ್ತಿಗಳಿಗೆ ಯಾನ ಕಷ್ಟ ಕೊರತೆ ಪನಪನ ವೃತ್ತಾಂತನ ತೆರಿಪಾಯರು. ಐಡ್ದು ಬೊಕ್ಕ ಶನಿದೇವರನ್ನ ಅನುಗ್ರಹ ಪತ್ತೊಂದಿನಂಚಿನ ವಿಕ್ರಮಾದಿತ್ಯ ರಾಜೇ ಚಂದ್ರಸೇನ ಮಗಳಾಂಚನ ಪದ್ಮಾವತಿನ ವಿವಾಹ ಆದೆ ತನ್ನ ಉಜ್ಜಯಿನಿ ಪಟ್ಟಣకు ವಾಪಸ್ ಬತ್ತದೆ. ಐಡ್ದು ಬೊಕ್ಕ ಶನಿದೇವರನ್ನ ಆರಾಧನೆ ನಿರಂತರವಾದ ಮಲ್ತೆಗೆ. ಈತ ಮಾತ ಕತೆ ಏರೆ ಏರೆಗೆ ಪಂಡೇರೆ ಪಣದ ಕೇಳಿನಾಗ ಸುರೂತ ನಮ್ಮ ವಿಷಯ ಕೇಳ್ತಾ ಚೋಳ ದೇಶದ ರಾಜಾನಂಚಿನ ಸತ್ಯೇಂದ್ರ ರಾಜಗೆ ನಾರದ ಮುನಿಕ್ಲೆ ಈತ ಮಾತ ಕಥೆನ ಪಂಡೇರಿಗೆ. ಈತ ಮಾತ ಕತೆ ಕೇಣ್ಣಂಚಿನ ಸತ್ಯೇಂದ್ರ ರಾಜೇ ಆಯನ ಪಾಪಕರ್ಮಗಳ ಮಾತ ಶಮನಾದೆ ಐಡಿದ ಬುಕ್ಕ ಶನಿದೇವರನ ಆರಾಧನೆ ಆಯ ಮಲ್ತೆಗೆ. ಶನಿದೇವರನ ಆರಾಧನದ ಫಲ ಎಂಚಿನ ಪಣದ ಕೇಣ್ಣಗ ವಿದ್ಯಾರ್ಥಿನೋ ಲಭತೆ ವಿದ್ಯಂ ಧನಾರ್ಥಿನೋ ಲಭತೆ ಧನಂ ಪುತ್ರಾರ್ಥಿನೋ ಲಭತೆ ಪುತ್ರಂ ಸರ್ವಕಾಮ ಪ್ರದಾಯತೆ ಪಣ್ಣಗ ಆ ಏರೆಗೊಂಜಿ ಸಂಪತ್ತದ ನಿರೀಕ್ಷೆ ಉಂಡು ಅಕ್ಲೆಗೆ ಸಂಪತ್ತನ್ನು ಶನಿದೇವರ ಕೊರ್ಪೇರೆ. ಏರೆಗೊಂಜಿ ಜೋಕ್ಲೆನ ಅಪೇಕ್ಷೆ ಉಂಡು ಜೋಕ್ಲೆನ ಸಂತತಿಯನ್ನು ಕೊರ್ಪೇರಿಗೆ. ಅಂಚ ಜೋಕ್ಲೆಗೆಡ್ಡೆ ವಿದ್ಯೆನ ಕೊರ್ಪೇರಿಗೆ. ಅಂಚನೆ ನಮ್ಮ ಮನಸೊಡುಪನಂಚಿನ ಮಾತ ಸಂಕಲ್ಪನೆ ಶನೇಶ್ವರ ದೇವರ ಪೊರ್ಲುಡು ಅನುಗ್ರಹ ಮಲ್ಪಾತು ಕೊರ್ಪೇರು. ನನ್ನ ಶನೇಶ್ವರ ದೇವರನ್ನ ಪ್ರಭಾವ ಎಂಚ ಪಣದ ಕೇಳಿನಾಗ ಪ್ರಧಾನವಾದ ಜನ್ಮಸ್ಥಾನ ದ್ವಿತೀಯ ಪಂಚಮ ಅಷ್ಟಮ ಅಂತ ಪಣ್ತೀರಿ. ಜನ್ಮಸ್ಥಾನಡು ಶನಿದೇವರನ್ನ ಪ್ರಭಾವ ಉಂಡು ನನಗ ನಂಗೆ ರೋಗ ಬಾಧೆಗಳು ಬರ್ಕೊಂಡು. ದ್ವಿತೀಯ ಸ್ಥಾನದ ಪ್ರಭಾವ ಉಂಡು ನನಗ ನಂಗೆ ನಮ್ಮ ಸಂಪತ್ತು ನಾಶ ಪುಣ್ಣಿಗೆ. ಪಂಚಮ ಸ್ಥಾನ ಪಣ್ಣಗ ಮಹಾ ಕಷ್ಟ ಅಂತ ಪಣ್ತೇನೆ. ಅಷ್ಟಮ ಸ್ಥಾನ ಪಣ್ಣಗ ರೋಗ ಪೀಡೆ ವಾತ ರೋಗ ಮಲಮಲ್ಲ ರೋಗಗಳ ಬರ್ಪನಂಚಿನ ಪರಿಸ್ಥಿತಿ ಉಪ್ಪುಣಿಗೆ. ಐಕೋಸ್ಕರವಾದ ಶನಿದೇವರನ್ನ ಆರಾಧನೆ ಮಲ್ತಂಡ ಮಾತ್ರ ನಮ್ಮ ನಮ್ಮ ಜಾತಕ ಭಾವನಡುಪ್ಪನಂಚಿನ ಮಾತ ಆ ಶನೈಶ್ಚರನ ವಕ್ರ ದೃಷ್ಟಿಗಳ ಪೋದು ಶುಭ ದೃಷ್ಟಿ ಪನಂಕ ಶನೈಶ್ಚರ ದೇವರೇ ಅನುಗ್ರಹ ಮಲ್ಪಾತು ಕೊರ್ಪೇರಿಗೆ. ಅಂಚರ್ದ ಅವರ ಶನೈಶ್ಚರ ದೇವರನ್ನ ಆ ಪೂಜನೆ ಪೂರಕವಾದ ಬಿಂಬ ಮಧ್ಯ ಕಲಶ ಮಧ್ಯ ಸ್ವಸ್ತಿಕಾ ಮಧ್ಯೊಡ ನಮ್ಮ ಮಲ್ತ ಮಲ್ತಿನಂಚನ ಶನೈಶ್ಚರ ಕಲ್ಪೋಕ್ತ ಪೂಜೆ ಕಥಾಶ್ರವಣನ ಮಾತ ಶನೈಶ್ಚರ ದೇವರ ಪೊರ್ಲುಡು ಸ್ವೀಕಾರ ಮಲ್ತೊಂದು ನಣ ದುಂಬುಗ ವಿಶೇಷವಾದ ಮಲ್ಪನಂಚನ ಮಹಾಪೂಜೆ ಮಂಗಳಾರತಿನ ಮಾತ ಶನೈಶ್ಚರ ದೇವರ ಸಂತೋಷದ ಸ್ವೀಕಾರ ಮಲ್ತದೆ. ಏರು ಮಾತ ಈ ಒಂಜಿ ಕಾರ್ಯಕ್ರಮದ ಪ್ರತ್ಯಕ್ಷವಾದ ಪರೋಕ್ಷವಾದ ಸರ್ವ ಸಹಕಾರ ಕೊಡ್ತೇರ ಸಮಸ್ತೆರೆಗಳ ಕೂಡ ಆ ಶನೈಶ್ಚರ ಪೂಜೆದ ಸಂಪೂರ್ಣ ಫಲ ದೇವರ ಪ್ರಾಪ್ತಿ ಮಲ್ಪಾದ ಕುರಿತು ಅಕ್ಲಕ್ಲ ಮಲ್ಪನ ವೃತ್ತಿ ಉದ್ಯೋಗ ವ್ಯವಹಾರಿಕ ಕ್ಷೇತ್ರದ ಮಾತ ಉನ್ನತವಾಯಿನ ಸ್ಥಾನಮಾನ ಕೈತುಂಬ ಸಂಪಾದನೆ ಸ್ಥಿರ ಲಕ್ಷ್ಮೀ ಕೀರ್ತನ ದೇವರ ಪ್ರಾಪ್ತಿ ಮಲ್ಪಾದ ಕುರಿತು ವಿಶೇಷವಾದ ಈ ಒಂಜಿ ಸಮಿತಿದ ಸರ್ವ ಅಧ್ಯಕ್ಷರೂಪು ಗೌರವಾಧ್ಯಕ್ಷರೂಪು ಸರ್ವ ಸದಸ್ಯರುಗಳ ಕೂಡ ಈ ಮಲ್ಪಾಯನಂಚಿನ ಪೂಜೆದ ಪರಿಪೂರ್ಣ ಪ್ರಸಾದ ದೇವರ ಪ್ರಾಪ್ತಿ ಮಲ್ಪಾದ ಕುರಿತು ನಣ ದುಂಬುಗಾಪನಂಚಿನ ಧಾರ್ಮಿಕವಾಯಿನ ಸಭಾ ಕಾರ್ಯಕ್ರಮ ಯಕ್ಷಗಾನ ಸೇವೆ ನಿರ್ಮಾತ ದೇವರೇ ಸಾಂಗೋಪಸಾಂಗವಾತ ನೆರವೇರಿಸಾದ ಕುರಿತು ಅನ್ನದಾನ ಸತ್ಕರ್ಮಾಚರಣೆ ಅಪ್ಪೆ ಅನ್ನಪೂರ್ಣೇಶ್ವರಿನ ಪೂರ್ಣಾನುಗ್ರಹದ ಅವರ ಅನ್ನದಾನ ಕಾರ್ಯಲ ಪುರ್ಲಾದೆ ನಣಲಾತು ಕೂಡ ಈ ಸಮಿತಿರ್ದ ವದಿಡ್ದೆ ಎಡ್ಡೆಡ್ಡೆ ಕಾರ್ಯಗಳನ್ನ ಮಲ್ಪನಂಚಿನ ಯೋಗ ಭಾಗ್ಯ ಸಮಯ ಸಂದರ್ಭನ ಮಾತ ದೇವರ ಪೊರ್ಲುಡು ಅನುಗ್ರಹ ಮಲ್ಪಾದ ಕುರುಡು ಪಣದೆ ನಮ್ಮ ಭಕ್ತಿಪೂರ್ವಕವಾದ ಶನೈಶ್ಚರ ದೇವರನ ಸನ್ನಿಧಾನಡೆ ಸರ್ವೆರ್ಲ ಭಕ್ತಿಪೂರ್ವಕವಾದ ನಮ್ಮ ದೇವರನ ಸನ್ನಿಧಾನಡ ಮಲ್ಪನಂಚನ ಪ್ರಾರ್ಥನೆ. ಸೂರ್ಯಪುತ್ರಾಯ ವಿದ್ಮಹೇ ಶನೈಶ್ಚರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ಮಾತೆರ್ಲ ಕಣ್ಣು ಮುಚ್ಚುದು ಒಂಜಿ ಪದ್ರಾಡ್ ಸತಿ ಶಂ ಶನೈಶ್ಚರಾಯ ನಮಃ ಪಣದ ಪಣ್ಲೆ ಯಾನ ಪಣಪೆ ಎನ್ನ ಒಟ್ಟಿಗೆ ನಿಖಿಲ ಸ್ವರ ಸೇರ್ಸಾದ ಪದ್ರಾಡ್ ಸತಿ ಭಕ್ತಿಪೂರ್ವಕವಾದ ದೇವರನ್ನ ಆ ನಾಮಾವಳಿನ ಮನಸ್ಸಿಡ ಪಣ್ಲೆ. ಓಂ ಶಂ ಶನೈಶ್ಚರಾಯ ನಮಃ. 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 ಓಂ ಶಂ ಶನೈಶ್ಚರಾಯ ನಮಃ.
ಕವಿಂ ಕವೀನಾಮುಪಮಶ್ರವಸ್ತಮೋ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ತೆ ದಸಾಧನೋ ಶ್ರೀವಿಘ್ನೇಶ್ವರಾಯ ನಮಃ. ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಂರಾಜ್ಯೋ ವಾಸೋ ಮೇ ನೇಜತೆ. ದೇವಸುವಾಮೇತಾನಿ ಹವೇಗಂಶಿ ಭವಂತಿ ಏತಾವಂತೋ ವೈ ದೇವಾನಾಗಂ ವೋ ವಯಂ ವೈ ಶ್ರವಣಾಯ ಕುರ್ಮಹೇ ಕಾಮಾನ್ ಕಾಮ ದದಾತು ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಜಾಯ ಸರ್ವಸ್ಥೋಮೋತಿ ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ಪ್ರಕೃತಿಲೀನಸ್ಯ ಯಃ ಪರಸ್ಯ ಮಹೇಶ್ವರಃ. ನಮ್ಮ ಮಾತೆಲ್ಲ ಏಕಚಿತ್ತಡು ಏಕ ಮನಸ್ಸುಡು ಪ್ರಾರ್ಥನೆ ಮಲ್ತೊನಗ ನಿತ್ಯಾನಂದ ಸೇವಾ ಸಮಿತಿ ಈ ಒಂಜಿ ಸಂಸ್ಥೆದ ಆಶ್ರಯೋಡು ಮುಪ್ಪತ್ತ ಒಂಜನೇ ವಾರ್ಷಿಕ ಮಹೋತ್ಸವದ ಈ ಒಂಜಿ ಶುಭ ಕಾಲಘಟ್ಟದ ನಮ್ಮ ಮಾತೆರಲ್ಲ. ಕೋಡೆದ ಕಾಂಡೆ ಆವಡು ಅಥವಾ ಇನಿ ಕಾಂಡೆ ಆವಡು ನಂಗೆ ಬರ್ಸದ ಭಾರಿ ಪೋಡಿಗೆತ್ತನು. ಈತ ಮಾತ್ರ ನಮ್ಮ ಕಷ್ಟವತ್ತ ವ್ಯವಸ್ಥೆ ಮಾಡ್ತಾ ಬರ್ಸದ ಅವರನ್ನು ದಾಲ ತಾಪತ್ರಯ ಬಂಡದು ಮಾತ ದೈವ ದೇವರೇ ಕೈ ಮುಗಿದು ಆ ದೈವ ದೇವರನ್ನ ಬಿರಿಸಾಯ ಪತ್ತೊಂದು ನಮ್ಮ ಪಿದಾಡ್ ನಡೆಗೆ ದಾಲ ತೊಂದರೆ ಬಂದ ಲೆಕ್ಕ ಇಡೆ ಮುಟ್ಟಲ ನಿರ್ವಿಘ್ನ ಪೂರಕವಾದ ಸಾಂಗವಾದ ದೇವರು ನಮ್ಮ ಕೈಟು ನೆರವೇರಿಸಾದ ಕೊಡ್ತೇವೆ.
ಅವೇ ಪ್ರಕಾರವಾದ ಈ ಒಂಜಿ ಸಂಸ್ಥೆ ಸಾಧಾರಣ ಒಂಜಿ ಮುಪ್ಪ ವರ್ಷಕ್ಕೂ ದುಂಬೆ ಈ ಮಣ್ಣಡು ಮಾತ ಧಾರ್ಮಿಕವಾದ ಸಮಾಜಮುಖಿಯಾನ ಎಡೆಡ್ಡೆ ಕಾರ್ಯಕ್ರಮ ಚಟುವಟಿಕೆಗಳನ್ನು ಮಲ್ತೊಂದಿತ್ತಿನ ಸಂಸ್ಥೆ. ಅಂಡ ಕೆಲವು ಮಾತ ಕಾರಣಾಂತರದವರ ಕೆಲವಾದ ಸಮಯ ನಂಗೆ ಐನ ಮಾತ ಒಟ್ಟು ಸೇರಿದ ಮಲ್ಪೆರೆ ಒಂದು ಅನಾನುಕೂಲ ಅಂಡು. ಈ ಸಮಯಗಾನಗ ದೇವರನ ಅನುಗ್ರಹಲ ಗುರು ಹಿರಿಯಕ್ಲ ಆಶೀರ್ವಾದಲ ಮಾತೆಲ್ಲ ಒಟ್ಟಾದ ಈ ಸಮಯಗಾನಗ ಐಕೊಂಜಿ ಕೂಡ ಶಕ್ತಿ ಬರ್ತದೆ. ಮಾತ ಹೆಚ್ಚಿನ ಸಂಖ್ಯೆಡೆ ಸದಸ್ಯರೆಲ್ಲ ಭಕ್ತರೆಲ್ಲ ಸೇರಿದು ಸಾಮೂಹಿಕವಾದ ಶನೀಶ್ಚರ ಪೂಜೆಯನ್ನು ಮಲ್ತದೆ. ಅವೇ ಪ್ರಕಾರವಾದ ಪೌರಾಣಿಕವಾದ ದೇವಿ ಮಹಾತ್ಮ ಯಕ್ಷಗಾನ ಆಖ್ಯಾನ ಮಲ್ತದೆ, ಧಾರ್ಮಿಕವಾದ ಸಭಾ ಕಾರ್ಯಕ್ರಮ ಮಲ್ತದೆ, ಅನ್ನದಾನ ಸತ್ಕಾರ್ಯನ ಮಲ್ತದೆ, ಒಂಜಿ ಪೊರ್ಲುದ ಕಾರ್ಯಕ್ರಮ ಮಲ್ಪೊಡು ಬಂದ ಬಿದಾಡ್ದು ಐನ ಮಾತ ಇಡಮಠ ದೇವ ಯಶಸ್ವಿ ಅದು ನೆರವೇರಿಸಾದ ಕೊಡ್ತೀರಿ. ಶನೀಶ್ವರ ದೇವರನ ಕಲ್ಪೋಕ್ತ ಪೂಜೆ, ಅಧ್ಯಾಯದ ಕಥಾಶ್ರವಣ, ಮಹಾನೈವೇದ್ಯ, ಮಹಾಪೂಜೆ ಅದು ಪ್ರಸನ್ನ ಕಾರುಡದ ಮೈತೆ ಉಳ್ಳ. ಈ ಪ್ರಸನ್ನ ಕಾರುಡು ಭಕ್ತಿಯ ರಡ್ಡರಿ ಪಾಡ್ದು ಕೈ ಮುಗಿಂಡ ಆ ದೇವರನಂಕ ಪೂರ್ಣ ಫಲ ಕೊರ್ಪೇರಿಗೆ. ಅದಕ್ಕೋಸ್ಕರ ಆ ಶನಿ ಪೂಜೆ ವಿಶೇಷವಾದ ಕಥೆಟ್ಟು ಸುಮಾರು ವಿಚಾರಗಳನ್ನು ಪಂಡಿರು. ಗ್ರಹಚಾರ ಎಂಚ ಪತ್ತಂದು ಎಂಚ ಬಿಡುಗಡೆ ಆಪುಂಡು ಆ ರೀತಿಯಲ್ಲಿ ಶನಿನ ಆರಾಧನೆ ಮಲ್ತಂಡ ನಂಗೆ ಶ್ರೇಯಸ್ಸಾಪುಂಡು ಪಂಡದು. ಅಂಚನೆ ಮುರಾಣಿ ಮಾರ್ಚ್ ಇರುವತ್ತ ಒಂಬತ್ತನೇ ತಾರೀಕು ಮುಟಲ ಮಕರ ರಾಶಿ ದಕ್ಲೆಗೆ, ಅಂಚನೆ ತುಲಾ ರಾಶಿ ದಕ್ಲೆಗೆ, ಕರ್ಕಾಟಕ ರಾಶಿ ದಕ್ಲೆಗೆ ಶನಿ ದಶೆ ಇತ್ತು. ಅವು ಮಾತ ಮುರಾಣಿ ಮಾರ್ಚ್ ಇರುವತ್ತನೇ ತಾರೀಕಾನಿ ಬಿಡುಗಡೆ ಆಂಡ್. ನಣ ಕುಂಭರಾಶಿ ಇರ್ತನ ಶನಿ ಮುರಾಣಿ ಇರುವತ್ತೊಂಬತ್ತು ತಾರೀಕು ಹಿಡಿದ ಬಕ್ಕ ಮೇಷ ಮೀನರಾಶಿನ ಪ್ರವೇಶ ಮಾಡ್ತೇನೆ. ಅವಾಗ ಮೀನರಾಶಿ ದಕ್ಲಿಗೆ ಜನ್ಮದ ಶನಿ ಆಂಡು. ಅಂಚನೆ ಮೇಷರಾಶಿ ದಕ್ಲೆಗೆ ಏಳರ ಶನಿ ಶುರು ಆಂಡು. ಸಿಂಹರಾಶಿ ದಕ್ಲೆಗಲ ವೃಶ್ಚಿಕ ರಾಶಿ ದಕ್ಲೆಗಲ ಶನಿ ದಶೆ ಪ್ರಾರಂಭ ಆಂಡು. ಅವಾಗ ಒಂಜಿ ಶನಿ ರಾಶಿ ಹಿಡಿದು ನಾನೊಂಜಿ ರಾಶಿಗೆ ಶನಿಶ್ಚರಗೆ ಪೋಯರೆ ರಡ್ಡರೆ ವರ್ಷ ಬೋಡಿಗೆ. ಐಕೆ ಜನ್ಮಡು ವಕ್ರಡು ದೃಷ್ಟಿ ತೂನಗ ಎರಡೂವರೆ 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 ಇಂಚ ಏಳರೆ ವರ್ಷ ಶನಿ ದಶೆ ಎಂದು ಅಪನೊಂಜಿ ರಾಶಿ ದಕ್ಲೆಗೆ. ಅಂಚಿತ್ತನ ಈ ಸಮಯಗಾನಗ ಶನಿಗ್ರಹಾಚಾರ ಇತ್ತನ ಮಾತಿರಿಗ್ಲ ಒಂಜಿ ಶನಿ ಪೂಜೆಡು ಪಾಲು ಪಡೆಂಡ ಆ ಗ್ರಹಚಾರಗಳು ಪರಿಹಾರ ಆಪುಂಡಿಗೆ. ಅಂಚನೆ ಇನಿ ಮಾತೆಲ್ಲ ಭಕ್ತಿ ಪೂರಕವಾದ ಈ ಒಂಜಿ ಸ್ಥಳ ಸನ್ನಿಧಾನಡು ಆ ಶನೀಶ್ವರ ಪೂಜೆಡು ಪಾಲು ಪಡೆಯರು. ಮಾತೆರಿಗ್ಲ ಅಕ್ಲಕ್ಲ ಜೀವನದ ಸರ್ವ ಕಷ್ಟಗಳು ಗ್ರಹಚಾರಾದಿ ದೋಷಗಳು ಪರಿಹಾರ ಆದ ಜೀವನದ ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಸೌಭಾಗ್ಯ ಸಂಪತ್ತು ಅಭಿವೃದ್ಧಿಯ ಜೀವನ ಪ್ರಾಪ್ತಿಯಾದ ಅಕಲಕಲ ಮಲ್ಪನ ವೃತ್ತಿ ಉದ್ಯೋಗ ವ್ಯವಹಾರ ಕ್ಷೇತ್ರಗಳು ಕೃಷಿ ಕ್ಷೇತ್ರಗಳು ಉನ್ನತವಾದ ಸ್ಥಾನಮಾನ ಕೈತುಂಬ ಸಂಪಾದನೆ ಸ್ಥಿರಲಕ್ಷ್ಮೀ ಕೀರ್ತಿ ಅಷ್ಟ ಐಶ್ವರ್ಯನ ದೇವರ ಮಡಿಲ್ ಜಿಂಜಾದ ಕೊರ್ದು ಜೋಕ್ಲು ಬಾಲ್ಯಗೆ ಮಾತಾಡಿ ವಿದ್ಯಾ ಬುದ್ಧಿ ಶ್ರಿಯಂ ಬಲಂ ಆಯುಷ್ಯ ತೇಜ ಆರೋಗ್ಯನ ದೇವರ ಪ್ರಾಪ್ತಿ ಮಲ್ಪಾದು ಜೀವನದ ಸರ್ವ ದುಃಖಲ ಕಷ್ಟಲ್ಲ ಗ್ರಹಚಾರಲ್ಲ ತಾಪತ್ರ ಎಲ್ಲ ಆ ಆದಿತ್ಯಾದಿ ನವಗ್ರಹ ಪೂರಕವಾದ ಶನೀಶ್ಚರೇ ಸರ್ವರಿಗ್ಲ ಪರಿಹಾರ ಮಲ್ತದು ಮಾತೆರೆಗ್ಲ ಸನ್ಮಂಗಲ ಪ್ರಾಪ್ತಿಯಾವಡು. ನಣ ದೇವರ್ನ ಪ್ರಸಾದ ವಿತರಣೆಲ ಅವೇ ಪ್ರಕಾರವಾದ ಧಾರ್ಮಿಕ ಸಭಾ ಕಾರ್ಯಕ್ರಮಲ ತದನಂತರವಾದ ಅನ್ನದಾನ ಸತ್ಕಾರ್ಯಲ ಯಕ್ಷಗಾನ ಕಾರ್ಯಕ್ರಮಲ ಪುರ್ಲುಡು ಸಾಂಗವಾದ ದೇವರ ನೆರವೇರಿಸಾದ ಕೊರಡು. ನಮ್ಮ ಕೊರ್ನ ಪೂಜೆಡು ಮಲ್ತನ ಭಕ್ತಿಡು ದಾದಾಂಡ್ಲ ಮನುಷ್ಯ ಸುಲಭ ಸಂಭಾವ್ಯವಾದ ತಪ್ಪು ಒಪ್ಪೋಳು ಹೆಚ್ಚುಗಮ್ಮಗಳಿತ್ತನ ದೇವರ ಕ್ಷಮೆ ಕೊರತು ಕೊರ್ನ ಕಿಂಚಿತ್ತಿನ ಅನಂತವಾದ ದೇವರ ಸ್ವೀಕಾರ ಮಲ್ತದು. ಆ ಅನಂತವಾಯಿನ ಪುಣ್ಯದ ಫಲನೆ ಸರ್ವರಿಗ್ಲ ಪ್ರಸಾದದ ಮಡಿಲ್ಜಿಂಜಾದ ಕುರುಡು ಪಂಡದು ಪ್ರಸನ್ನ ಕಾಲಡು ಭಕ್ತಿಡ ರಡ್ಡರಿ ಪಾಡದ ಕೈ ಮುಗಿದ ಮಲ್ಪನ ಪ್ರಾರ್ಥನೆ. ಮಾತೆಲವರ ಪಂಡ್ಲೆಕನ ಪಂಡ್ಲೆ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ. ಕೈ ಮುಗಿಯೊನ್ಲೆ ಆದಿತ್ಯಾದಿ ನವಗ್ರಹ ಪೂರಕ ಶ್ರೀ ಶನೀಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ದೇವರ ಪಾಡ್ ಲಕ್ಷತಿನ ಮಾತೆಲ್ಲ.